ಫ್ರೆಂಡ್ಸ್, ನಾವು ಹಾಕೋ ಎಲ್ಲ ವಿಡಿಯೋನು ಹಕ್ಕಿಗಳು ಏನು ಮಿನಿಮಮ್ ಟೈಮ್ ಮಾಡಿರುತ್ತೆ ಅದು ಹಾಕಿರ್ತೀವಿ. ನಿಮ್ಮ ಹತ್ರ ಅದಕ್ಕಿಂತ ಜಾಸ್ತಿನೂ ಆಡ್ಬೋದು, ಇಲ್ಲ ಕಮ್ಮಿನೂ ಆಡ್ಬೋದು. ನಮ್ಮ ಹತ್ರ ಮಿನಿಮಮ್ ಏನು ಆಡಿರುತ್ತೆ ಅದು ಹಾಕಿರ್ತೀವಿ. ಹಕ್ಕಿ ನೋಡಿ ಇಷ್ಟ ಆದರೆ ಮಾತ್ರ ನೀವು ಅದನ್ನ ಪರ್ಚೇಸ್ ಮಾಡ್ಬೋದು, ಏನು ಬಲವಂತ ಇಲ್ಲ. Thank you friends. Friends, ಇದ್ರಲ್ಲಿ ನೋಡ್ಬೋದು ನನ್ನ ನಂಬರ್ ಇದೆಲ್ಲ ಇದೆ, tournament pigeon Bangalore Daniels collection ಅಂತ ಇದೆ. ಅಲ್ಲಿ ವಾಟ್ಸಪ್ ಅಂತ ಹಾಕಿ ನೋಡಿ, ಅದು ಕೆಳಗಡೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಇದೆ, ಫೋನ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಗೆ ಯಾವ್ದಾರು ಅಕ್ಕಿ ಬೇಕು ಅಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ, ಫೋಟೋ ಮತ್ತು ರೇಟ್ ಕಳಿಸ್ಕೊಡ್ತೀನಿ ನಾನು.
ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡ್ಲಿ ಅಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲಿ ಕಾಣಿಸ್ತಾ ಇದೆ, ಏಳು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ನಾಲ್ಕು ಗಂಟೆ, ಇವೆಲ್ಲ ನಾನು ಕೊಟ್ಟಿರೋ ಅಕ್ಕಿಗಳು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವಿಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದ್ರೆ, ಅವ್ರ ಹತ್ರ ಯಾವ ಅಕ್ಕಿ ಆಡಿದ್ಯೋ ಅದೇ ಲೈನ್ಗೆ ಒಂದು ಅಕ್ಕಿ ಗಿಫ್ಟಾಗಿ ಕೊಡ್ತಾ ಇದೀನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟ್ ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವಿಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು. ಅದನ್ನೂ ನಾನು ವಿಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದ್ರೆ ವಿಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕೊಡ್ತೀನಿ.
ಫ್ರೆಂಡ್ಸ್, ತುಂಬಾ ಖುಷಿಯಾಗೋ ವಿಷಯ ಏನಂದರೆ ನಮ್ಮ ಚಾನಲ್ ತುಂಬ ಚೆನ್ನಾಗಿ ಬೆಳೀತಾ ಇದೆ. ನಾವು ಕರ್ನಾಟಕದ ಮೂಲ ಮೂಲೆಗೆ ಎಲ್ಲೆಲ್ಲಿ ಅಕ್ಕಿ ಕೊಟ್ಟಿದ್ರು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದೆ. ಅವರು ವೀಡಿಯೋನೂ ಕಳಿಸಿರೋದು ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಡೈಲಿ. ಮೂರು ಗಂಟೆ, ಐದು ಗಂಟೆ, ಎಂಟು ಗಂಟೆ, ಹತ್ತು ಗಂಟೆ ಅನ್ನೋದು ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ಒಂದು ಅಕ್ಕಿ ಆಡ್ಬೇಕಾದ್ರೆ ಅದು ಹಿಂದೆ ಕಷ್ಟ ಅವ್ರದ್ದು ಇದ್ದೇ ಇರುತ್ತೆ. ಮೇಯ್ನ್ ಏನಂದರೆ ನಮ್ಮದು ಸಾಚಾ ಹಕ್ಕಿಗಳು ಸಾಚಾನೇ ಆಡ್ತವೆ. ಇವಾಗ ನಿಮಗೆ ಗೊತ್ತು ದುನಿಯಾ ಹೆಂಗೆ ನಡೀತದೆ ಅಂತ. ದವಾ ತುರ್ಕೋರು ತುಂಬ ಜನ ಬಂದ್ಬಿಟ್ಟಿದ್ದಾರೆ. ಅವ್ರ ಮುಂದೆ ನಾವು ಕಾಂಪಿಟೇಷನ್ ಕೊಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಅವ್ರು ಎರಡು ಗಂಟೆ ಆರೋ ಅಕ್ಕಿನ ಹನ್ನೊಂದು ಗಂಟೆನೂ ಆರಿಸ್ತಾರೆ, ಹನ್ನೆರಡು ಗಂಟೆನೂ ಆರಿಸ್ತಾರೆ. ನಮ್ಮದು ಸಾಚವಾಗೆ ಹೊಸ ಶೋಕ್ದಾರು ಸಾಚ ಅಕ್ಕಿಗಳು ಕಲೀಲಿ, ಸಾಚವಾಗಿ ಅಕ್ಕಿ ಬಿಡಲಿ ಅಂದ್ಬಿಟ್ಟು ಒಳ್ಳೆ ಒಳ್ಳೆ ಅಕ್ಕಿ ಕೊಡ್ತಾ ಇರೋದು ಫ್ರೆಂಡ್ಸ್ ನಾನು.
ಆದಷ್ಟು ನಮ್ಮ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದು
ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗುತ್ತೆ. ಫ್ರೆಂಡ್ಸ್, ತುಂಬ ಜನ ನಂಗೆ ಕೇಳ್ತಾಯಿದ್ರು ಅಷ್ಟೊಂದು ಅಕ್ಕಿನ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ. ನೋಡಿ ಫ್ರೆಂಡ್ಸ್, ಮೇಂಟೈನ್ ಮಾಡೋದು ಈಸಿನೇ. ಅದಕ್ಕೆ ನೀವು ಈಸಿಯಾಗಿ ಏನು ಬೇಕು ಅದು ತಕ್ಕನಂಗೆ ಮಾಡ್ಕೊಂಡ್ರೆ ಕರೆಕ್ಟಾಗಿ ಮೇಂಟೈನ್ ಮಾಡ್ಕೊಬೋದು. ಇಲ್ಲೊಂದು ಕಮ್ಮಿ ಅಂದ್ರೆ ಒಂದು ಎಂಬತ್ತು ಕಾನಿ ಮೇಲಿದೆ ನೋಡಿ. ಮೋಷನಲ್ಲಿ ನಾವು ನೋಡ್ಕೊಂಬಿಡ್ತೀವಿ ಹಕ್ಕಿ ಕಾಯಿಲೆ ಬಂದಿದೆಯೋ ಚೆನ್ನಾಗಿದೆಯೋ ಅಂದ್ಬಿಟ್ಟು. ಸಪ್ರೇಟ್ ಸಪ್ರೇಟ್ ಟ್ರೇ ಬರುತ್ತೆ ಒಂದೊಂದಕ್ಕೂ. ಮೇವು ಟ್ರೇನು ಸಪ್ರೇಟು, ನೀರು ಟ್ರೇ ಸಪ್ರೇಟು, ಸಿಂಗಲ್ ಡೋರ್ ಬರುತ್ತೆ. ಒಂದಕ್ಕಿ ಹಾಕಿದ್ರೆ ನೋಡಿ ಎಷ್ಟು ಗ್ಯಾಪ್ ಇರುತ್ತೆ ಅಂತ. ಹನ್ನೆರಡು ಇಂಚ್ಗೆ ಹದಿನೈದು ಇಂಚು ಈ ಗೂಡು ಇದು. ಎರಡು ಅಕ್ಕಿ ಹಾಕಿದಾಗ ನೋಡಿ ಎಷ್ಟು ಇರುತ್ತೆ ಅಂತ. ಮತ್ತೆ ನೋಡೋಕ್ಕೂ ನಿಮಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಮರದು ಮಾಡಿಸಿದಾಗ ಏನಾಗತ್ತೆ ಅಂದರೆ ಮರಕ್ಕೆ ಹುಳ ಬೀಳೋದು, ನೀರು ಬಿದ್ದಾಗ ಮರ ಬೇಗ ಹಾಳಾಗೋದು ಎಲ್ಲ ಆಗತ್ತೆ. ಇದು ಬಂದ್ಬಿಟ್ಟು ನೋಡಿ ಈ ಟೈಪಲ್ಲಿ ಬರುತ್ತೆ. ಒಂದು ಕಾನಿ ಬೆಲೆ ಐನೂರು ರೂಪಾಯಿ ಆಗುತ್ತೆ. ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಇಡ್ಕೊಬೋದು ಇದನ್ನ. ಜಾಗನೂ ಜಾಸ್ತಿ ಹಿಡಿಯಲ್ಲ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ಕಾಯಿಲೆ ಬಂದ್ರೂ ಗೊತ್ತಾಗುತ್ತೆ, ಅಕ್ಕಿ ಚೆನ್ನಾಗಿದ್ರೂ ಈಸಿಯಾಗಿ ಕಂಡುಹಿಡಿಬೋದು. ಇದು ನಮ್ಮ ಸೆಟಪ್ ಫ್ರೆಂಡ್ಸ್. ನಿಮ್ಗೆ ಯಾರಿಗೆ ಫ್ರೆಂಡ್ಸ್ ಇವತ್ತಿನ ವಿಡಿಯೋ ಅಲ್ಲಿ ಪ್ರತಿಯೊಬ್ಬರೂ ಮೆಸೇಜ್ ಮಾಡಿ ಕಾಲ್ ಮಾಡಿ ಕೇಳಿದ್ದಕ್ಕೆ, ಒಂದು ಒಳ್ಳೆ ಅಕ್ಕಿ ಬೇಕು, ಕಮ್ಮಿ ರೇಟಲ್ಲಿ ಬೇಕು ಅಂತ ಕೇಳಿದ್ದಕ್ಕೆ ಮಾಡ್ತಾರೋ ವಿಡಿಯೋ ಇದು. ನಮ್ಮ ಶೋಕ್ದಾರ್ಗಳು ಎಲ್ಲರಿಗೂ ಸಿಗಲಿ ಒಂದು ಒಳ್ಳೆ ಅಕ್ಕಿ, ನಮ್ಮ ಸಬ್ಸ್ಕ್ರೈಬರ್ ಎಲ್ಲರಿಗೂ ಒಂದು ಒಳ್ಳೆ ಅಕ್ಕಿ ಕೊಡೋ ಉದ್ದೇಶದಿಂದ ಮಾಡ್ತಾ ಇರೋದು. ನೀವು ಕೇಳಿರೋ ಬಜೆಟ್ಗೆ ಅಕ್ಕಿಗಳು ಹಾಕ್ತಾಯಿದ್ದೀನಿ, ಜಾಸ್ತಿ ರೇಟಿಂದ ಯಾವುದೂ ಆಗ್ತಾಯಿಲ್ಲ. ಯಾಕಂದರೆ ಎಲ್ಲರಿಗೂ ಜಾಸ್ತಿ ರೇಟಿಂದ ಪರ್ಚೇಸ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನೀವು ಕೇಳಿದಂಥ ಬಜೆಟ್ಗೆ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಚಪ್ಪರಲ್ಲಿ ತಿರಾವಲ್ ಅಕ್ಕಿ ಇದು. ಎಂಟನೇ ಕಲ್ಲಿ ಪಟ್ಟ ಇದು. ಒಂದು ಒಳ್ಳೆ ಟೈಮ್ ಮಾಡ್ತಾಯಿತ್ತು, ಐದು ಐದೂವರೆ ಗಂಟೆ ಹಿಂಗೆ ಆಡ್ಕೊಂಬಂತ ಅಕ್ಕಿ. ಬಾಜಿನೂ ಅಷ್ಟೇ ನಾಲ್ಕಿಂದ ಐದು ಬಾಜಿ ಮಾಡೋದು ಅಕ್ಕಿ. ಬಿಡ್ಕೊಂಬಂದ್ರಿ ಸಡನ್ನಾಗಿ ಮಸ್ತಿಗೆ ಬಂದ್ಬಿಡ್ತು ಅಕ್ಕಿ. ಫುಲ್ ಮಸ್ತಿಯಲ್ಲಿದೆ. ಈ ಮಸ್ತಿ ಹೋಗಿಸ್ಬೇಕಾದ್ರೆ ಒಂದ್ಸತಿ ತುಳಿಸ್ಬಿಟ್ಟು ಬಿಡಬೇಕು. ಅದಕ್ಕೆಲ್ಲ ನಮ್ಮ ಹತ್ರ ಟೈಮ್ ಇಲ್ಲ. ಅವಾಗ ರೆಕ್ಕೆನೂ ಹೊಡೆದಿಲ್ಲ, ಹಂಗೆ ಇಟ್ಟೀನಿ. ನಮ್ಮ ಸಬ್ಸ್ಕ್ರೈಬರ್ ಯಾರು ಹೆಣ್ಣ ಹೆಣ್ಣಕ್ಕಿಗಳು ಬಿಡ್ಕೊಳ್ಳೋರು ಯಾರು ಇದ್ದರೆ ಅವ್ರಿಗೆ ಸೇರಲಿ ಅಂತ. ಅಗ್ಲ ಇದೆ, ಮುದ್ದ ಚೊಂಚು. ಯಾರು ಹೆಣ್ಣಕ್ಕಿ ಆಡಿಸ್ಕೊಳಂಗಿದ್ರೆ ಅವ್ರಿಗೆ ಒಂದು ಒಳ್ಳೆ ಹೆಣ್ಣಕ್ಕಿ ಕೊಡ್ತಾಯಿದ್ದೀನಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಹೆಣ್ಣ ಒಂದೂವರೆ ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡಿದ್ರವ್ರಿಗೆ ಎರಡು ಸಾವಿರ ಕೊಡ್ತೀನಿ. ಫುಲ್ ಮಸ್ತಿಯಲ್ಲಿದೆ. ಒಂದು ಸತಿ ತುಳಸಿ ತುಳಿಸ್ಬಿಟ್ಟು ಸ್ವಲ್ಪ ಮಸ್ತಿ ಕಮ್ಮಿ ಮಾಡಿಸ್ಕೊಂಡು ಆಡಿಸ್ಕೊಬೋದು ಅಕ್ಕಿನ. ಫ್ರೆಂಡ್ಸ್, ಇವಾಗೇನು ಚಪಾತಿ ಅಲ್ಲಿ ತೋರಿಸ್ದೆ, ಬಾಲ ಎಲ್ಲ ಕಿತ್ಕೊಟ್ಟಿದ್ರಿ, ಎಲ್ಲ ಬರ್ತಾ ಇದೆ. ಸಿಂಗಲ್ ಟೈಲ್ ಬರುತ್ತೆ. ಚೂಪ್ ತಿರಿ ಉದ್ದ ತಿರಿ ನೋಡ್ಬೋದು ಇಲ್ಲಿ. ವೈಬ್ರೇಷನ್ ಅಷ್ಟೇ, ಮೀಡಿಯಮ್ ವೈಬ್ರೇಷನ್ನು, ಸಿಂಗಲ್ ಗರಿ ತಿರಾವಲ್ಲು.
ಲೆಂತು ಚೆನ್ನಾಗಿದೆ, ಅಗ್ಲ ಇದೆ, ತಲೆ ಶೇಪು ಚೋನ್ಶ್ ಇವೆಲ್ಲ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಪಟ್ಟ ಇದು, ಇವಾಗಲೇ ನೋಡ್ಬೋದು ಕಣ್ಣಲ್ಲಿ ಕ್ವಾಲಿಟೀಸು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಬ್ರೀಡರೈಷನು ಪ್ಲಸ್ಸು ಫ್ಲೈಯರೈಷನ್ ಅಕ್ಕಿ ಇದು. ಇದು ನೀವು ಆಡಿಸ್ಕೊಂಡಿಲ್ಲ ಅಂದ್ರೂ ಬ್ರೀಡಿಂಗ್ ಮಾಡ್ಕೊಳ್ಳೋಕ್ಕೆ ಟಾಪ್ ಕ್ಲಾಸು. ಕಣ್ಣಿಗೆ ಚೇಂಜ್ ಆಗುತ್ತೆ ಇದು. ನೆಕ್ಸ್ಟು ಯಾರಿಗೆ ಬೇಕಂದ್ರೂ ಪೇಮೆಂಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಕಮ್ಮಿ ರೇಟ್ಗೆ ಇವತ್ತು ಅಕ್ಕಿಗಳು ನಿಮಗೋಸ್ಕರ ಆಗ್ತಾಯಿರೋದು. ರಿಂಗ್ ನಂಬರ್ ಆರುನೂರ ಎಂಟು. ಫ್ರೆಂಡ್ಸ್, ಇದು ರಾಕ್ಷಸಿ ನೆಲಲ್ಲಿ ಧೂಮ ಹೆಣ್ಪಟ್ಟ, ಇದು ಮಸ್ತಿಗೆ ಬಂದ್ಬಿಟ್ಟಿದೆ. ಇದು ಒಂದು ಎರಡು ಎರಡೂವರೆ ಗಂಟೆ ಹಿಂಗೆ ಆಡೋದು. ಬಾಜಿ ಬಂದ್ಬಿಟ್ಟು ಸೂಪರ್ ಬಾಜಿ ಮಾಡುತ್ತೆ, ಆರರಿಂದ ಎಂಟು ಬಾಜಿ ಮಾಡೋದು. ಲಾಸ್ಟ್ ಟೈಮು ಒಂದು ಹತ್ತು ವಿಡಿಯೋ ಹಿಂದೆ ಒಂದು ರಾಕ್ಷಸಿಯಲ್ಲಿ ಕೊಟ್ಟಿದ್ದೆ, ಅದು ಒಂದು ಒಳ್ಳೆ ಟೈಮ್ ಬರ್ತಾಯಿದೆ ಒಬ್ಬರ ಹತ್ರ. ಇದೂ ತುಂಬ ಒಳ್ಳೆ ಟೈಮ್ ಬರುತ್ತೆ. ಸೇಮ್ ಅಕ್ಕಿ, ಅದು ಅಪ್ಪ ಅಮ್ಮನ ಸೇಮ್ ಜೊತೆ ಹಂಗೆ ಇಟ್ಬಿಟ್ಟು ಮಾಡಿಸಿರೋ ಅಕ್ಕಿ. ಅಕ್ಕಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಸಿಲ್ವರ್ ಶೇಡ್ ಐದು ಬರುತ್ತಿದ್ದು, ಆಡಿಸ್ಕೊಳ್ಳೋ ಕಣ್ಣು ಅಂತಲೇ ಹೇಳ್ತೀವಿ, ಆ ಟೈಪ್ ಕಣ್ಣು. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಫ್ರೆಂಡ್ಸ್ ಇದು. ಒಂದು ಒಳ್ಳೆ ಲಾಂಗ್ ಟೈಮ್ ಬರುತ್ತಿದ್ದು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಹೆಣ್ಣ ಒಂದೂವರೆ ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಎರಡು ಸಾವಿರ ಕೊಡ್ತೀನಿ ಫ್ರೆಂಡ್ಸ್. ಇವಾಗ ಏನು ರಾಕ್ಷಸಿ ಎಲ್ಲ ಹೆಣ್ಣು ತೋರಿಸ್ತೆ, ಬಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚೂಪ್ ತಿರಿ ಉದ್ದಾತಿರಿ ಎಲ್ಲ ಹೊಡೆದ್ಬಿಟ್ಟಿದ್ದೀವಿ ಮಸ್ತಿ ಮಾಡಿದಾಗಿಂದ. ವೈಬ್ರೇಷನ್ ಅಷ್ಟೇ ನೋಡ್ಬೋದು, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಇವಾಗ ಎಂಟನೇ ತಿರಿ ಅಕ್ಕಿ ಇಲ್ಲಿ ನೋಡ್ಬೋದು, ಇಲ್ಲಿ ಎಂಟನೇ ತಿರಿ ಅಕ್ಕಿ ಇದು. ಲೆಂತು ಚೆನ್ನಾಗಿದೆ, ಅಗ್ಲ ಇದೆ, ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ, ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಸಿಲ್ವರ್ ಶೇಡು ಲಾಸ್ಟ್ ಟೈಮ್ ನಾನು ಹಾಕಿದ್ದು ಇದ್ರ ಅಕ್ಕ ಹಾಕಿದ್ದೆ, ಅದೂ ಸೇಮ್ ಕಣ್ಣಲ್ಲಿ ಅಕ್ಕಿ ಇದ್ದಿದ್ದು. ಒಂದು ಒಳ್ಳೆ ಟೈಮ್ ಬರ್ತಾಯಿದೆ. ಇವಾಗ ನಾನು ಯಾರಿಗೆ ಕೊಟ್ಟಿದ್ದೀನಿ ಅವ್ರ ಹತ್ರ ಒಂದು ಒಳ್ಳೆ ಟೈಮ್ ಬರ್ತಾಯಿದೆ. ಏಳು ಗಂಟೆ ದಾಟಿದೆ ಅಕ್ಕಿ ಅದು. ಅವ್ರು ನೆಕ್ಸ್ಟ್ ವೀಡಿಯೋ ಮಾಡಿ ಕಳಿಸ್ತಾರೆ, ಅದನ್ನ ಅಪ್ಲೋಡ್ ಮಾಡ್ತೀನಿ ನಾನು. ಇದು ಕಂಪ್ಲೀಟಾಗಿ ಒಂದು ಫ್ಲೈಯರೈಷನ್, ಆಡಿಸ್ಕೊಳ್ಳೋ ಕಣ್ಣು ಅಂತ ಏನು ಹೇಳ್ತೀವಿ, ಆ ಟೈಪ್ ಕಣ್ಣು ಅಕ್ಕಿ ಇದು. ರಿಂಗ್ ನಂಬರ್ ಆರುನೂರ ಎಂಬತ್ತೈದು. ಫ್ರೆಂಡ್ಸ್, ಇದು ತಾಮ್ರಾಲ್ ಗಂಡು, ಎರಡು ದಸ್ತದ ಗಂಡು. ಅಕ್ಕಿ ನಿಂತ್ಕೊಳ್ಳೋ ಶೇಪು ಸ್ಟೈಲ್ ನೋಡ್ಕೊಳ್ಳಿ. ಕ್ಲಾಸ್ ಒನ್ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಇವಾಗ ಆಡ್ತಾರೋ ಟೈಮ್ ಬಂದ್ಬಿಟ್ಟು ನಾಲ್ಕು ನಾಲ್ಕೂವರೆ ಗಂಟೆ ಐದು ಗಂಟೆ ಹಿಂಗೆ ಆಡತ್ತೆ. ಏನಂದರೆ ಹತ್ತನೇ ತಿರಿ ಉದುರಿಸ್ಕೊಂಡಿದೆ, ಇವಾಗ ಬರ್ತಾ ಇದೆ, ರೆಸ್ಟಲ್ಲಿದೆ ಅಕ್ಕಿ. ಸ್ವಲ್ಪ ವೆಯ್ಟ್ ಜಾಸ್ತಿ ಇರುತ್ತೆ ಇವಾಗ ರೆಸ್ಟಲ್ಲಿರೋದಕ್ಕೆ. ನೀಟಾಗಿ ನೀವು ಬಿಡ್ಕೊಂಬಂದರೆ ವೆಯ್ಟ್ ಎಲ್ಲ ಕಮ್ಮಿ ಆಗುತ್ತೆ. ಬಾಜಿ ಬಂದ್ಬಿಟ್ಟು ಸೂಪರ್ ಬಾಜಿ ಮಾಡುತ್ತೆ, ರಾಕೆಟ್ ಬಾಜಿಗಳು ಮಾಡುತ್ತೆ. ನಾಲ್ಕರಿಂದ ಐದು ಬಾಜಿ ಮಾಡುತ್ತೆ. ಪಲ್ಲ ಬಂದ್ಬಿಟ್ಟು ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಹಿಂಗೆ ಹೋಗುತ್ತೆ ಪಲ್ಲ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ತಾಮ್ರಲ್ ಗಣ್ಣ ಎರಡು ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಎರಡೂವರೆ ಸಾವಿರ ಕೊಡ್ತೀನಿ. ರೆಡಿಯಾಗೆ ಹಾರಿಸ್ಕೊಳ್ಳೋ ಅಕ್ಕಿ ಇದು.
ರೆಡಿಯಾಗಿ ಆರಿಸ್ಕೊಳ್ಳೋ ಅಕ್ಕಿ ಫ್ರೆಂಡ್ಸ್ ಇದು, ಮಿಸ್ ಮಾಡ್ಕೊಂಬೇಡಿ. ಒಂದು ಒಳ್ಳೆ ಲೈನಲ್ಲಿ ಮಾಡಿಸಿರೋದು, ಇನ್ನೂ ಟೈಮಿಂಗು ಜಾಸ್ತಿ ಆಗತ್ತೆ ಇದಲ್ಲಿ ಫ್ರೆಂಡ್ಸ್. ಇವಾಗ ಏನು ತಾಮ್ರಲ್ಲಿ ಗಂಟು ತೋರಿಸ್ದೆ, ಚಡಿ ಬಲ ಬರುತ್ತೆ ಇಲ್ಲಿ ನೋಡ್ಬೋದು ಇಲ್ಲಿ. ಮತ್ತು ಮಚ್ಚೆಗಳು ನೋಡ್ಬೋದು, ಹಿಂಗೆ ಮೈ ಮೇಲೆ ಸಿಕ್ಕಾಪಟ್ಟೆ ಬರತ್ತದು. ಇವಾಗ ಕುರ್ಜಾಗಿ ಹೊಸ ಪುಕ್ಕ ಬಂದಿದ್ದು, ಅವಾಗಿಂದ ಸ್ವಲ್ಪ ಕಮ್ಮಿ ಇದೆ. ಚುಪ್ತಿರಿ, ಉದ್ದಾತಿರಿ, ವೈಬ್ರೇಷನ್ ತುಂಬ ಕಮ್ಮಿ ಇರತ್ತೆ ನೋಡ್ಬೋದು. ಇಲ್ಲಿ ಹತ್ತನೇ ತಿರಿ ಉದುರಿಸ್ಕೊಂಡು ಹೊಸದು ಬರ್ತಾ ಇದೆ. ಲೆಂತ್ ವೈಸು ಉದ್ದ ಚೆನ್ನಾಗಿದೆ, ಉದ್ದ ನೋಡ್ಬೋದು ಇಲ್ಲಿ. ಅಗ್ಲ ಇದೆ, ಆವಾಗಲೇ ತೋರಿಸ್ತೀನಿ. ಕಣ್ಣಲ್ಲಿ ಟಾಪ್ ಕ್ಲಾಸ್ ಆಗಿರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡ್ ತಲೆ, ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸ್ ಅಂತೂ ಟಾಪ್ ಕ್ಲಾಸ್ ಆಗಿರುತ್ತೆ. ಬ್ರೀಡರು ಪ್ಲಸ್ ಫ್ಲೈಯರ್ ಐಶೇನು. ಇದು ಇನ್ನೂ ವಯಸ್ಸಾಗ್ತಾರಂಗೆ ಬಾದಾಮಿ ಶೇಡ್ಗೆ ಟರ್ನ್ ಆಗ್ಬಿಡುತ್ತೆ ಕಣ್ಣು. ಇವಾಗ ಲೈಟಾಗಿ ಬಾದಾಮಿ ಶೇಡ್ ಇದೆ, ಇನ್ನೂ ದೊಡ್ಡಕ್ಕೆ ಆಗ್ತಾರಂಗೆ ಬಾದಾಮಿ ಶೇಡ್ ಕರ್ನ್ ಟರ್ನ್ ಆಗುತ್ತೆ. ನೀವು ಬಿಡ್ಕೊಳ್ಳೋದಕ್ಕೆ ಪ್ಲಸ್ ಬ್ರೀಡಿಂಗ್ ಮಾಡಿಸ್ಕೊಳ್ಳೋಕ್ಕೆ ತುಂಬಾ ಒಂದು ಒಳ್ಳೆ ಲೈನ್ ಹಕ್ಕಿ ಇದು. ಮಿಸ್ ಮಾಡ್ಕೊಬೇಡಿ. ಯಾರಿಗೆ ಬೇಕು ಅಂದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕಣ್ಣಲ್ಲಿ ನೀವೇ ನೋಡ್ಬೋದು ಇಲ್ಲಿ ಕ್ವಾಲಿಟೀಸು ಅಲ್ಟಿಮೇಟಾಗಿರುತ್ತೆ ಈ ತಾಮ್ರಲಲ್ಲಿ. ಇವಾಗ ತೋರಿಸಿದ ತಾಮ್ರಲ್ ಗಂಡು ರಿಂಗ್ ನಂಬರು ಆರುನೂರ ಎಂಬತ್ತು. ಫ್ರೆಂಡ್ಸ್, ಇದು ತಾರಾ ಗಂಡು, ಮೂರುವರೆ ಗಂಟೆ ಸೀಲ್ ಒತ್ತಿಸ್ಕೊಂಡು ಆಡಿದ ಅಕ್ಕಿ ಇದು. ಹೋದ ವರ್ಷ ಪಟ್ಟ ಇದ್ದಾಗ, ಇವಾಗ ಒಂದು ಹಸ್ತದ ಮೇಲೆ ಒಂದು ಎರಡೂವರೆಕ್ಕೆ ಉದುರಿರ್ಬೋದು. ಬಿಡ್ಕೊಳಕ್ಕೆ ಒಂದು ಒಳ್ಳೆ ಅಕ್ಕಿ. ಬಾಜಿ ಬಂದ್ಬಿಟ್ಟು ನಾಲ್ಕು ಐದು, ಮನೆ ಕಚ್ಕೊಂಡಾಡತ್ತೆ, ಜಾಸ್ತಿ ಮೇಲಾಗಲ್ಲ ಅಕ್ಕಿ. ತುಂಬಾ ಮನೆ ಮೇಲೆ ಉಚ್ಕೊಂಡಾಡೋ ಅಕ್ಕಿ ಇದು. ಪಲ್ಲ ಬಂದ್ಬಿಟ್ಟು ಜಾಸ್ತಿ ಎಲ್ಲ ಹೋಗಲ್ಲ, ಒಂದು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಹಿಂಗೆ ಹೋಗೋದು ಪಲ್ಲ. ಬಿಡ್ಕೊಳಕ್ಕೆ ಒಂದು ಒಳ್ಳೆ ಅಕ್ಕಿ ಇದು. ಪಟ್ಟ ಅಲ್ಲಿ ಮೂರುವರೆ ಗಂಟೆ ಸೀಲ್ ಒತ್ತಡಿಸ್ಕೊಂಡು ಆಡ್ತಿದ್ದು. ಆ ಸೀಲ್ನ ತೋರಿಸಿ ನಾನು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಥರನ ಎರಡೂವರೆ ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಮೂರು ಸಾವಿರ ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಏನು ತಾರಾಗಂಡು ತೋರಿಸ್ತೆ, ಬಲ ಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೇಲ್ ಬರುತ್ತೆ, ಚುಪ್ತಿರಿ, ಉದ್ದಾತಿರಿ, ವೈಬ್ರೇಷನ್ನು ಚೆನ್ನಾಗಿ ಮಾಡತ್ತೆ. ಹಿಡ್ದಾಗ ಒಂದೊಂದ್ಸತಿ ಮಾಡಲ್ಲ ಇದು. ಬಲ ಯಾವುದು ಕಿತ್ಕೊಟ್ಟಿಲ್ಲ ನಾನು. ಹೋದ ವರ್ಷದ ಸೀಲ್ ನೋಡ್ಬೋದು ಇಲ್ಲಿ, ಸೀಲು ಹಂಗೆ ಇದೆ ಇಲ್ಲಿ, ಇಲ್ಲಿ ನೋಡ್ಬೋದು ನೀವು. ಬಾಲ ಎಲ್ಲ ಕಿತ್ಕೊಡ್ಬೇಕು ನೀವು. ಲೆಂತ್ ವೈಸು ಮೀಡಿಯಮ್ ಲೆಂತು, ಅಗ್ಲ ಇದೆ, ಗುಂತಲೆ, ಮೀಡಿಯಮ್ ಸೈಜ್ ಚೊಂಚು, ಕಣ್ಣಲ್ಲಿ ಕ್ವಾಲಿಟೀಸು ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು ಕಣ್ಣಲ್ಲಿ ಕ್ವಾಲಿಟೀಸು. ಪುತ್ಲಿ ಸುತ್ತಲೂ ಅಗ್ಲ ಕಾರ್ಬನ್ ಶೇಡ್ ಇದೆ. ಆಮೇಲೆ ಒಂದು ಗ್ರೇ ಶೇಡ್ ಬರುತ್ತೆ. ಅದಾದ್ಮೇಲೆ ಔಟ್ರಿಂಗ್ ನೋಡ್ಕೊಳ್ಳಿ, ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಬಿಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅಕ್ಕಿ ಇದು.
ರಿಂಗ್ ನಂಬರ್ ಇನ್ನೂರ ಇಪ್ಪತ್ತೆರಡು. ಫ್ರೆಂಡ್ಸ್, ಇದು ಒಂದೂವರೆ ದಸ್ತದ್ದು ತಾಮ್ರಾಲಲ್ಲಿ ತಿರಾವಲ್ ಪಟ್ಟ ಇದು, ಗಂಡಕ್ಕಿ ಇದು. ಆಡಿರೋ ಟೈಮ್ ಬಂದ್ಬಿಟ್ಟು ಮೂರು ಗಂಟೆಯಿಂದ ಮೂರುವರೆ ಗಂಟೆ ಆಡಿತ್ತು. ಬಾಜಿ ಮಾಡಿದ್ಮೇಲೆ ರೆಕ್ಕೆ ಹೊಡೆದಿರೋದು, ಒಂದು ಎರಡು ಬಾಜಿ ಮಾಡೋದು. ತುಂಬ ಒಳ್ಳೆ ಅಕ್ಕಿ ಇದು ಬಿಡ್ಕೊಳ್ಳೋಕ್ಕೆ. ಈ ಲೈನಲ್ಲಿ ಒಂದು ಒಳ್ಳೆ ಟೈಮ್ ಮಾಡಿದೆ ಅಕ್ಕಿಗಳು. ಈ ಪಟ್ಟನ ಇನ್ನೂ ಓಡಿಸ್ಕೊಂಬಂದರೆ ಒಂದು ಒಳ್ಳೆ ಟೈಮ್ ಬರುತ್ತೆ. ಪಲ್ಲ ಎಲ್ಲ ಅವಾಗ ಜಾಸ್ತಿ ಹೋಗ್ತಾ ಇರಲಿಲ್ಲ ಪಟ್ಟ ಅಲ್ಲಿ. ಇವಾಗ ಬಿಟ್ಟು ನೋಡ್ಬೇಕು ಏನೇನು ಮಾಡುತ್ತೆ ಅಂತ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಪಟ್ಟನ ಎರಡು ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಎರಡೂವರೆ ಸಾವಿರ ಕೊಡ್ತೀನಿ. ಹಕ್ಕಿ ಲೆಂತು, ಶೇಪು, ಸೈಜ್ ಇವೆಲ್ಲ ನೋಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ಇದು. ಒಂದು ಒಳ್ಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ. ಬಿಡ್ಕೊಳ್ಳೋಕೆ ಈ ವರ್ಷ ಒಂದು ಒಳ್ಳೆ ಟೈಮ್ ಬರುತ್ತೆ. ಫ್ರೆಂಡ್ಸ್, ಇವಾಗ ಏನು ತಾಮ್ರಲ್ಲಿ ತಿರೋ ಅಲ್ಲಿ ಪಟ್ಟ ತೋರಿಸ್ದೆ. ಬಾಲ ಶೇಪ್ ನೋಡ್ಕೊಳ್ಳಿ, ಸಿಂಗಲ್ ಟೇಲ್ ಬರುತ್ತೆ. ಚುಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ ನೋಡ್ಬೋದು. ಒಂದು ಒಳ್ಳೆ ವೈಬ್ರೇಷನ್ ಮಾಡುತ್ತೆ. ಬಣ್ಣನೂ ಅಷ್ಟೇ ಹಳೆಯ ಲೈನ್ ಬಣ್ಣ ಥರ ಬಂದಿರೋದು. ಲೆಂತ್ ವೈಸು ಚೆನ್ನಾಗಿದೆ, ಉದ್ದ ಅಕ್ಕಿ, ಅಗ್ಲ ಇದೆ. ತಲೆ ಶೇಪು ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ಕ್ವಾಲಿಟೀಸ್ ಬಂದ್ಬಿಟ್ಟು ಬಾದಾಮಿ ಶೇಡ್ ಕಣ್ಣು ಬರುತ್ತೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು. ಗ್ರೇ ಶೇಡ್ ಎದ್ದಿ ಕಾಣುತ್ತೆ. ವೈಬ್ರೇಷನ್ ತುಂಬ ಚೆನ್ನಾಗಿ ಮಾಡುತ್ತೆ. ಅನಾರಿ ಅನ್ನೋದು ತೀರಾ ಕಮ್ಮಿ ಹರಡಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಬಿಡ್ಕೊಳ್ಳೋಕ್ಕೆ ಒಳ್ಳೆ ಅಕ್ಕಿ ಇದು. ಇನ್ನು ಇದು ಪಟ್ಟ ಇದು ವಯಸ್ಸಾಗ್ತಾರಂಗೆನೆ ಹಕ್ಕಿ ಇದು ಕಣ್ದು ಕ್ವಾಲಿಟೀಸ್ ತುಂಬ ಚೇಂಜಸ್ ಬರುತ್ತೆ. ಒಳ್ಳೆ ಅಕ್ಕಿ ಮಿಸ್ ಮಾಡ್ಕೊಂಬೇಡಿ. ತಾಮ್ರಲ್ಲಿ ತಿರಾವಲ್ಲು ಗಂಡು ಅಕ್ಕಿ ಇದು. ರಿಂಗ್ ನಂಬರ್ ಆರುನೂರ ಇಪ್ಪತ್ತೈದು. ಇದು ರೋಷನಲ್ಲಿ ತಿರಾವಲ್ ಹೆಣ್ಣು. ಎದೆ ನೋಡ್ಬೋದು ಎಷ್ಟು ಅಗಲ ಇದೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಹಕ್ಕಿ ಹಿಡ್ದಿಲ್ಲ ಅಂದ್ರೂ ವೈಬ್ರೇಷನ್ ನೋಡಿ, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ ರೆಕ್ಕೆಯಲ್ಲಿ. ರೋಷನಲ್ಲಿ ತಿರಾವಲ್ ಹೆಣ್ಣಿದು. ಈ ಲೈನಲ್ಲಿ ಬಾಜಿ ಸ್ವಲ್ಪ ಜಾಸ್ತಿ ಇರುತ್ತೆ, ಎಂಟರಿಂದ ಹತ್ತು ಬಾಜಿ ಮಾಡುತ್ತೆ. ಈ ಹೆಣ್ಣು ಆಡಿರೋ ಟೈಮ್ ಬಂದ್ಬಿಟ್ಟು ಆರೂವರೆ ಗಂಟೆ ಪಟ್ಟ ನಾನು ಹೇಳ್ತಿರೋದು. ಇವಾಗ ಎರಡು ದಸ್ತದ ಹೆಣ್ಣಿದು, ಬಿಡ್ಕೊಳಕ್ಕಾಗಲ್ಲ. ಜೊತೆ ಮಾಡಿ ಪಟ್ಟ ಮಾಡಿಸ್ಕೊಳ್ಳೋ ಹೆಣ್ಣು. ನೀವು ಗಂಡು ಹಾಕ್ಬೇಕಾದ್ರೆ ಇದಕ್ಕೆ ಸ್ವಲ್ಪ ಬಾಜಿ ಕಮ್ಮಿ ಇರೋ ಗಂಡು ಹಾಕಿ, ಯಾಕಂದರೆ ಹೆಣ್ಣಲ್ಲಿ ಬಾಜಿ ಜಾಸ್ತಿ ಇದೆ. ಇದಕ್ಕೆ ರೋಷನ್ಗಳಾಗತ್ತೆ, ಸಬ್ಜಾಗಳಾಗತ್ತೆ, ದುಬಾಸ್ಗಳಾಗತ್ತೆ, ತಿರಾವಲ್ಗಳಾಗತ್ತೆ. ಇಂಥ ಬಣ್ಣ ಎಲ್ಲ ನೀವು ಮ್ಯಾಚ್ ಮಾಡ್ಕೊಬೋದು ಇದಕ್ಕೆ. ಹಕ್ಕಿ ಎದೆ, ಗಿಡ್ಡಿ ಕಾಲು, ತಲೆ ಶೇಪು ಇವೆಲ್ಲ ನೋಡ್ಕೊಳ್ಳಿ. ರೋಷನಲ್ಲಿ ತಿರಾವಲ್ ಹೆಣ್ಣಿದು.
ನಮ್ಮ ಸಬ್ಸ್ಕ್ರೈಬರ್ಗೆ ಈ ಹೆಣ್ಣ ಎರಡು ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಎರಡೂವರೆ ಸಾವಿರ ಕೊಡ್ತೀನಿ. ಬೆಲೆ ಹೆಚ್ಚು ಕಮ್ಮಿ ಕೇಳೋರು ಯಾರು ದಯವಿಟ್ಟು ಮೆಸೇಜ್ ಮಾಡಬೇಡಿ, ಕಾಲು ಮಾಡಬೇಡಿ. ಎಲ್ಲ ಫಿಕ್ಸೆಡ್ ಫೈನಲ್ ಪ್ರೈಸ್ ಇವೆಲ್ಲ. ಫೋಟೋ ನಾನು ರೇಟ್ ಬಂದ್ಬಿಟ್ಟು ಸಬ್ಸ್ಕ್ರೈಬ್ ಮಾಡದೇ ಇರೋರು ಏನು ರೇಟ್ ಹಾಕಿರ್ತೀನೋ ಅದೇ ರೇಟು ನಿಮಗೂ ಕಳಿಸಿರ್ತೀನಿ. ಸಬ್ಸ್ಕ್ರೈಬ್ ಮಾಡಿರೋ ಫೋಟೋ ಕಳಿಸಿ, ಆವಾಗ ನಿಮಗೆ ಸಬ್ಸ್ಕ್ರೈಬರ್ದು ಏನು ರೇಟ್ ಇದೆ ಆ ರೇಟ್ಗೆ ಪರ್ಚೇಸ್ ಮಾಡ್ಬೋದು ನೀವು. ಫ್ರೆಂಡ್ಸ್, ಇವಾಗ ಏನು ರೋಷನಲ್ಲಿ ತಿರಾಲ್ ಎಂಟು ತೋರಿಸ್ತೆ. ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲು ಚಡಿ ಬಾಲ ಬರುತ್ತೆ, ಚುಪ್ ತಿರಿ ಬರುತ್ತೆ, ಉದ್ದ ತಿರಿ ಬರುತ್ತೆ. ವೈಬ್ರೇಷನ್ನು ಲೈಟಾಗಿ ಮಾಡ್ತಾಯಿದೆ, ಇಲ್ಲಿ ನೋಡ್ಬೋದು. ಬಾಜಿ ಜಾಸ್ತಿ ಇದೆ ಇದರಲ್ಲಿ. ಲೆಂತ್ ವೈಸು ಚೆನ್ನಾಗಿರುತ್ತೆ, ಅಗ್ಲ ಇದೆ, ಆವಾಗಲೇ ತೋರಿಸ್ತೀನಿ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಇದಿನ್ನ ಈ ಕ್ರ್ಯಾಕ್ಸ್ ಎಲ್ಲ ಕಪ್ಪಗೆ ಟರ್ನ್ ಆಗಬೇಕು. ನೀವು ನೋಡ್ಬೋದು ಕಣ್ಣಲ್ಲಿ ಕ್ರ್ಯಾಕ್ಸು ಎಷ್ಟು ಸಿಕ್ಕಾಪಟ್ಟೆ ಕ್ರ್ಯಾಕ್ಸ್ ಇದೆ. ಅದು ವಯಸ್ಸಾಗ್ತಾರಂಗೆ ಆ ಕ್ರ್ಯಾಕ್ಸಲ್ಲಿ ಕಪ್ಪು ಶೇಡು ಓಪನ್ ಆಗುತ್ತೆ. ಇವಾಗ ಇನ್ನೂ ಎರಡು ದಸ್ತದ ಹೆಣ್ಣಿದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಷ್ಟೇ ತುಂಬ ಚೆನ್ನಾಗಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ವೈಬ್ರೇಷನ್ನು ಸಖತ್ತಾಗಿ ಮಾಡ್ತಾಯಿದೆ. ಬ್ರೀಡಿಂಗ್ ಪರ್ಪಸ್ಗೆ ಒಂದು ಒಳ್ಳೆ ಹೆಣ್ಣಿದು. ರಿಂಗ್ ನಂಬರ್ ಆರುನೂರ ಎಂಬತ್ತೆಂಟು. ಫ್ರೆಂಡ್ಸ್, ತುಂಬ ಜನ ತಾರಲ್ಲಿ ಹೆಣ್ಣು ಕೇಳಿದರು. ಒಂದು ಒಳ್ಳೆ ಕ್ವಾಲಿಟಿ ತಾರ ಹೆಣ್ಣಿದು. ಈ ಲೈನಲ್ಲಿ ಟೈಮಿಂಗ್ ಬಂದ್ಬಿಟ್ಟು ಆರು ಗಂಟೆ, ಮ್ಯಾಕ್ಸಿಮಮ್ ಆರು ಗಂಟೆ. ಯಾಕಂದರೆ ನೆಲ ಉಚ್ಕೊಂಡಾಡತ್ತೆ, ಮನೆ ಉಚ್ಕೊಂಡಾಡೋದು ಅಕ್ಕಿ ಇದು. ಬಾಜಿ ಬಂದ್ಬಿಟ್ಟು ಎರಡು ಮೂರು ಬಾಜಿ ಇಷ್ಟೇ ಮಾಡೋದು. ಪಲ್ಲ ಬಂದ್ಬಿಟ್ಟು ಹೋದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಇದು ಇವಾಗ ಒಂದೂವರೆ ದಸ್ತದ ಹೆಣ್ಣಿದು. ನೀವು ನಿಮ್ಮ ಹತ್ರ ಆದರೂ ಒಳ್ಳೆ ಗಂಡು ತಾರಗಳಲ್ಲಿದ್ದರೆ ಹಾಕೊಳ್ಳಿ, ಪರ್ಫಾರ್ಮೆನ್ಸು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ತುಂಬ ಮಸ್ತಿಯಲ್ಲಿದೆ ಹೆಣ್ಣು. ನೀವು ನೋಡಿರ್ಬೋದು ಇವಾಗ ಫುಲ್ ಮಸ್ತಿಯಲ್ಲಿರೋ ಹೆಣ್ಣು. ಎರಡು ದಿನದಲ್ಲೆಲ್ಲ ಜೊತೆ ಮಾಡ್ಕೊಬೋದು ಈ ತಾರ ಹೆಣ್ಣ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ತಾರ ಹೆಣ್ಣ ಎರಡೂವರೆ ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಮೂರು ಸಾವಿರ ಕೊಡ್ತೀನಿ. ಒಳ್ಳೆ ಲೈನಲ್ಲಿ ಕೊಡ್ತಾಯಿದ್ದೀನಿ ತಾರ. ಇವಾಗೇನು ತಾರ ಲೈನ್ ತೋರಿಸ್ತೆ. ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚಡಿ ಬಾಲ ಲೆಕ್ಕಾಚಾರ. ಚುಪ್ ತಿರಿ, ಉದ್ದ ತಿರಿ, ವೈಬ್ರೇಷನ್ನು ಮೀಡಿಯಮ್ ವೈಬ್ರೇಷನ್ ಇಲ್ಲಿ ನೋಡ್ಬೋದು. ಲೆಂತ್ ವೈಸು ಚೆನ್ನಾಗಿದೆ, ಅಗ್ಲ ಇದೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಕಪ್ಪು ಶೇಡಲ್ಲಿರುತ್ತೆ. ಆವಾಗಲೇ ತೋರಿಸಿದ ತಾರ ಗಂಡು, ಈ ತಾರ ಹೆಣ್ಣು, ಎರಡು ಜೊತೆ ಪಟ್ಟಗಳು.
ಒಂದು ಒಳ್ಳೆ ಲೈನ್ ಮಾಡ್ಕೊಬೋದು. ನಿಮ್ಮ ಹತ್ರ ಗಂಡು ಒಂದು ಮಿನಿಮಮ್ ಒಂದು ಐದಾರು ಗಂಟೆ ಆಡಿರೋ ಗಂಡಿದ್ರೇನು ಪಟ್ಟಾಗಳು ಒಂದು ಏಳು ಗಂಟೆ ಮೇಲೆ ಬಂದ್ಬಿಡುತ್ತೆ ಪರ್ಫಾರ್ಮೆನ್ಸು. ಇದು ತಾರಾ ಹೆಣ್ಣು, ನಂಬರ್ ಇನ್ನೂರ ನಲ್ವತ್ತೆರಡು. ಫ್ರೆಂಡ್ಸ್, ಇದು ಆನೇಕಲ್ ರೇಗ್ದಾರಲ್ಲಿ ಗಂಡು, ಎರಡು ದಸ್ತದ ಗಂಡಿದು. ಇದು ಆಡ್ತಾ ಇರೋ ಟೈಮ್ ಬಂದ್ಬಿಟ್ಟು ಇವಾಗ ಆರು ಗಂಟೆ ಆರೂವರೆ ಗಂಟೆ ಹಿಂಗೆ ಆಡ್ತಾ ಇರೋ ಹಕ್ಕಿ ಇದು. ಹಕ್ಕಿ ನಿಂತಿರೋ ಶೇಪು ಸ್ಟೈಲ್ ನೋಡ್ಕೊಳ್ಳಿ. ಅದು ವೀಡಿಯೋಗೆ ಇಲ್ಲಿ ನಿಂತ್ಕೊಳ್ಳಲ್ಲ, ಅದು ಆಚೆ ಬರೋಕ್ಕೆ ನೋಡುತ್ತೆ. ಇವಾಗ ಒಂದು ವಾರದಿಂದ ರೆಸ್ಟಲ್ಲಿದೆ ಹಕ್ಕಿ ಇದು. ಬಾಜಿ ಬಂದ್ಬಿಟ್ಟು ನಾಲ್ಕು ಐದು, ಪಲ್ಲ ಬಂದ್ಬಿಟ್ಟು ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಹಿಂಗೆ ಹೋಗುತ್ತೆ ಪಲ್ಲ. ತುಂಬ ಒಂದು ಒಳ್ಳೆ ಆಟ ತೋರ್ಸೋದು ಅಕ್ಕಿ ಇದು. ಸ್ಟಾರ್ಟಿಂಗಲ್ಲಿ ನೀವು ಇದನ್ನ ಒಂದು ಸ್ವಲ್ಪ ಕಡ್ಡಿ ಬಲ ಕಟ್ಕೊಂಡ್ಬಿಡ್ಬೇಕು. ಯಾಕಂದರೆ ಅಕ್ಕಿ ಇವಾಗ ಒಂದು ವಾರದಿಂದ ಬಂದಲ್ಲಿದೆ, ಸಡನ್ ಆಗಿಬಿಟ್ರೆ ಬಾಜಿಗಳು ಜಾಸ್ತಿ ಆಗಿಬಿಡುತ್ತೆ. ಕಡ್ಡಿ ಬಲ ಕಟ್ಕೊಂಬಿಡಿ, ಅದಾದಮೇಲೆ ಕುಚ್ಚು ಬಲ, ಅದಾದಮೇಲೆ ಖುಲ್ಲಾ ಬಲ. ಒಂದು ಒಳ್ಳೆ ಅಕ್ಕಿ ಮಿಸ್ ಮಾಡ್ಕೊಂಬಿಡಿ. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ ಎರಡೂವರೆ ಸಾವಿರ ಕೊಡ್ತೀನಿ, ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಮೂರು ಸಾವಿರ ಕೊಡ್ತೀನಿ. ರೆಡಿಯಾಗಿ ನೀವು ಒಂದು ಹತ್ತು ದಿನದಲ್ಲೆಲ್ಲ ಆಡಿಸ್ಕೊಬೋದು ಈ ಅಕ್ಕಿನ. ಫ್ರೆಂಡ್ಸ್, ಇವಾಗ ಏನು ಆನೇಕಲ್ ರೇಗ್ದಾರಲ್ಲಿ ಗಂಡು ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸ್ವಲ್ಪ ಹಿಂಗೆ ಆಚೆ ಹೋಗ್ತಾರಂಗೆ ಅಗ್ಲ ಬರುತ್ತೆ ಬಾಲ. ಶುಭ್ತಿರಿ, ಉದ್ದಾತಿರಿ, ಹತ್ತನೇ ತಿರಿ ಉದ್ರಿದೆ. ಲಾಲ್ ಕಟ್ ನೋಡ್ಬೋದು, ತುಂಬ ಚೆನ್ನಾಗಿದೆ. ಈ ಹತ್ತನೇ ಗರಿ ಬರೋ ಅಷ್ಟರಲ್ಲಿ ನಿಮ್ಮ ಮನೇಲಿ ನೀವು ಕಳ್ಳ ಮಾಡ್ಕೊಬೋದು ಅಕ್ಕಿನ. Vibration medium vibration, length wise ಚೆನ್ನಾಗಿದೆ ಅಕ್ಕಿ, ಮೀಡಿಯಮ್ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಕಣ್ಣಲ್ಲಿ ಕ್ವಾಲಿಟೀಸ್ ಬಂದ್ಬಿಟ್ಟು ಫ್ಲೈಯರ್ ಐಷನ್ ಅಂತ ಹೇಳ್ತೀವಿ, ಆಡಿಸ್ಕೊಳ್ಳೋ ಕಣ್ಣು, ಆ ಟೈಪ್ ಕಣ್ಣು. ಲೈಟಾಗಿ ಬಾದಾಮಿ ಶೇಡ್ ಕಣ್ಣಲ್ಲಿರುತ್ತೆ. ಒಂದು ಒಳ್ಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಯಾರದೇ ಮನೆಗೆ ಹೋದ್ರೂ ಕಮ್ಮಿ ಅಂದ್ರೂ ಒಂದು ಏಳು ಗಂಟೆ ಮೇಲೆ ಬಂದ್ಬಿಡುತ್ತೆ ಈ ಸತಿ. ಮಿಸ್ ಮಾಡ್ಕೊಂಬಿಡಿ ಅಕ್ಕಿನ, ಯಾರಿಗೆ ಬೇಕಂದ್ರೂ ಬೇಗ ಬುಕ್ ಮಾಡ್ಕೊಳ್ಳಿ. ರಿಂಗ್ ನಂಬರ್ ಏಳ್ನೂರ ಇಪ್ಪತ್ತ್ಮೂರು. ಇದು ಎಡೆನೂರಲ್ಲಿ ಹಕ್ಕಿ ಇದು, ಟಾಪ್ ಕ್ಲಾಸ್ ಅಕ್ಕಿ. ಆರು ಆರೂವರೆ ಗಂಟೆ ಆಡ್ತಾರೆ ಅಕ್ಕಿ ಇದು. ಬಾಜಿ ಬಂದ್ಬಿಟ್ಟು ನಾಲ್ಕರಿಂದ ಐದು ಬಾಜಿ ಮಾಡುತ್ತೆ. ಗುಂಡು ತಲೆ, ಅಗ್ಲ ಇದೆ, ಮೀಡಿಯಮ್ ಸೈಜ್ ಚೊಂಚು, ರೆಕ್ಕೆ ಎಲ್ಲ ಫುಲ್ ಇದೆ. ರೆಗ್ಯುಲರ್ ಆಗಿ ಬಿಡ್ಕೊಂಬರ್ತಾರೆ ಅಕ್ಕಿ ಇದು. ಇನ್ನೂ ಟೈಮ್ ಜಾಸ್ತಿ ಮಾಡ್ಕೊಳತ್ತೆ. ಪಲ್ಲ ಬಂದ್ಬಿಟ್ಟು ಮೂವತ್ತು ನಿಮಿಷ ಮೂವತ್ತೈದು ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಗಂಡಿದು ಎರಡು ದಸ್ತದ ಗಂಡು. ಸರ್ಕ್ನಿ ಅನ್ನೋದು ಸಿಕ್ಕಾಪಟ್ಟೆ ಹೆವಿ ಇರುತ್ತೆ. ತುಂಬ ಒಳ್ಳೆ ಆಟ. ಹಕ್ಕಿ ಒಳ್ಳೆ ಚಿಟ್ಟೆ ಥರನೇ ರೆಕ್ಕೆ ಹಾಕತ್ತೆ. ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ, ರೆಕ್ಕೆ ಫುಲ್ ಇದೆ. ಒಂದು ಹದಿನೈದು ದಿನದಲ್ಲಿ ಬಿಡ್ಕೊಬೋದು ನೀವು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಣ್ಣ ಎರಡೂವರೆ ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಮೂರು ಸಾವಿರ ಕೊಡ್ತೀನಿ. ಮತ್ತು ನಾನು ಹಾಕೋ ರೇಟ್ ಬಂದ್ಬಿಟ್ಟು ಮೂರು ಸಾವಿರ ಅಂತಲೇ ಹಾಕಿರ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿರೋ ಫೋಟೋ ಕಳಿಸಿ, ಎರಡೂವರೆ ಸಾವಿರ ಕೊಡ್ತೀನಿ. ಎಡೆನೂರ್ದು ಪಟ್ಟಿ ನೋಡ್ಬೋದು, ಮೂರನೇ ಪಟ್ಟಿ ಎದ್ದಿ ಕಾಣುತ್ತೆ, ಅದು ಡೀಟೇಲ್ ಆಗಿ ತೋರಿಸ್ತೀನಿ. ಹಕ್ಕಿ ಸ್ಟ್ಯಾಂಡಿಂಗ್ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಒನ್ ಆಗಿರುತ್ತೆ.
ಫ್ರೆಂಡ್ಸ್, ಇವಾಗ ಏನು ಎಡನೂರಲ್ಲಿ ಗಂಟು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ಚುಪ್ ತಿರಿ, ಉದ್ದಾ ತಿರಿ. ಇಲ್ಲಿ ಇವಾಗ ಉದುರಿಸ್ಕೊಂಡು ಬರ್ತಾ ಇದೆ ತಿರಿಗಳು. ವೈಬ್ರೇಷನ್ ನೋಡ್ಬೋದು, ಚೆನ್ನಾಗಿ ಮಾಡುತ್ತೆ ವೈಬ್ರೇಷನ್ನು. ಎರಡನೇ ದಸ್ತಕ್ಕೆ ಬರ್ತಾರೆ ಅಕ್ಕಿ. ಮತ್ತು ಕೆಂಪು ಛಾಯೆ ನೋಡ್ಬೋದು ಎರಡು ಕಡೆನೂ. ಹಳೆ ಲೈನ್ ತುಂಬ ಚೆನ್ನಾಗಿ ಬಂದಿದೆ. ಎಡೆನೂರ್ದು ಪಟ್ಟಿ ನೋಡಿ, ಮೂರನೇ ಪಟ್ಟಿ ಎದ್ದಿ ಕಾಣುತ್ತೆ. ಆ ಸೈಡ್ ಈ ಸೈಡ್ ಎರಡು ಸೈಡು ಅಷ್ಟೇ. ಲೆಂತ್ ವೈಸು ಚೆನ್ನಾಗಿದೆ, ಅಗ್ಲ ಇದೆ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು. ಬಿಡ್ಕೊಳಕ್ಕೆ ಒಂದು ಒಳ್ಳೆ ಅಕ್ಕಿ ಫ್ರೆಂಡ್ಸ್ ಇದು. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ. ಟೋಟಲ್ ಫ್ಲೈಯರು ಪ್ಲಸ್ ಬ್ರೀಡರ್ ಐಶೈನು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು ಎಷ್ಟು ಅಗಲ ಇದೆ ಅಂತ. ಅನಾರಿ ಅನ್ನೋದು ತೀರಾ ಕಮ್ಮಿ, ಚುಕ್ಕೆ ಚುಕ್ಕೆ ಆ ಕಡೆ ಈ ಕಡೆ ಹರಡ್ಕೊಂಡಿದೆ. ಔಟ್ರಿಂಗ್ ನೋಡಿ, ಬ್ಲ್ಯಾಕ್ ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಇದು ನೀವು ಒಂದು ಮೂರ್ನಾಲ್ಕು ವರ್ಷ ಆಡಿಸ್ಕೊಂಡು ಅದಾದಮೇಲೆ ಒಂದು ಒಳ್ಳೆ ಎಣ್ಣೆ ಹಾಕ್ಕೊಂಡು ಪಟ್ಟ ಮಾಡಿಸ್ಕೊಂಡ್ರೂ ಪಟ್ಟ ಒಂದು ಒಳ್ಳೆ ಲಾಂಗ್ ಟೈಮ್ ಬರುತ್ತೆ. ಇದಿನ್ನ ಟೈಮ್ ಜಾಸ್ತಿ ಆಡುತ್ತೆ. ರಿಂಗ್ ನಂಬರ್ ನಾನ್ನೂರ ಮೂವತ್ತೊಂಬತ್ತು. ಫ್ರೆಂಡ್ಸ್, ಇದು ರೇಗ್ದಾರಲ್ಲಿ ತಿರಾವಲ್ ಗಂಡು. ಇದು ಅಟ್ ಪ್ರೆಸೆಂಟ್ ಆಡ್ತಾರೋ ಟೈಮ್ ಬಂದ್ಬಿಟ್ಟು ಆರೂವರೆ ಗಂಟೆ ಏಳು ಗಂಟೆ ಹಿಂಗೆ ಆಡ್ತಾರೋ ಅಕ್ಕಿ ಇದು. ಎರಡು ದಸ್ತದ ಅಕ್ಕಿ, ಲೆಂತು, ಅಗ್ಲ ಎದೆ, ಗುಂಡು ತಲೆ ಮತ್ತು ಕಣ್ಣು ನೋಡ್ಬೋದು ಎಷ್ಟು ಅಗ್ಲ ಇದೆ ಅಂತ. ಟಾಪ್ ಕ್ಲಾಸ್ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಇದು. ಅಕ್ಕಿ ನಿಂತಿರೋ ಶೇಪು, ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಬಾಜಿ ಬಂದ್ಬಿಟ್ಟು ನಾಲ್ಕರಿಂದ ಐದು ಬಾಜಿ ಮಾಡುತ್ತೆ. ಪಲ್ಲ ಬಂದ್ಬಿಟ್ಟು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ಹಿಂಗೆ ಪಲ್ಲ ಹೋಗುತ್ತೆ. ಬಿಡ್ಕೊಳ್ಳೋಕೆ ಒಳ್ಳೆ ಅಕ್ಕಿ, ಫುಲ್ಲು ರೆಕ್ಕೆ ಇದೆ. ನೀವು ಆರಾಮಾಗಿ ಒಂದು ಹತ್ತು ದಿನದಲ್ಲೆಲ್ಲ ಈ ಅಕ್ಕಿನ ಬಿಡ್ಕೊಬೋದು. ರೇಗ್ದಾರಲ್ಲಿ ತಿರಾವಲ್ ಗಂಡು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಗಂಡನ್ನ ಎರಡೂವರೆ ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಮೂರು ಸಾವಿರ ಕೊಡ್ತೀನಿ. ಒಂದು ಒಳ್ಳೆ ಲಾಂಗ್ ಟೈಮ್ ಬಿಡಬೇಕು ಅಂದರೆ ಈ ಅಕ್ಕಿಯಲ್ಲಿ ನೀವು ಆರಾಮಾಗಿ ಒಂದು ಲಾಂಗ್ ಟೈಮ್ ಮಾಡ್ಬೋದು. ಫ್ರೆಂಡ್ಸ್, ಇವಾಗ ಏನು ರೇಗ್ದಾರ್ ತಿರಾವಲ್ ಗಂಡು ತೋರಿಸ್ತೆ, ಬಲ ಶೇಪ್ ನೋಡ್ಕೊಳ್ಳಿ. ಸಿಂಗಲ್ ಟೇಲ್ ಬರುತ್ತೆ, ತಿರಿಗಳೆಲ್ಲ ಫುಲ್ ಇದೆ. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನ್ ಮಾಡುತ್ತೆ. ಇಲ್ಲಿ ನೋಡ್ಬೋದು ವೈಬ್ರೇಷನು ಮೀಡಿಯಮ್ ಆಗಿ ವೈಬ್ರೇಷನ್ ಮಾಡುತ್ತೆ. ಲೆಂತ್ ವೈಸ್ ನೋಡ್ಕೊಳ್ಳಿ, ಅಕ್ಕಿ ಹಿಂಗೆ ಹಿಡ್ದಾಗ ನೋಡ್ಕೊಳ್ಳಿ, ಶೇಪ್ ಎಲ್ಲ ಅಗ್ಲ ಎದೆ ಬರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ ಬರುತ್ತೆ, ಮೀಡಿಯಮ್ ಸೈಜ್ ಚೊಂಚು. ಕಣ್ಣು ನೋಡ್ಬೋದು ಎಷ್ಟು ಅಗ್ಲ ಕಣ್ಣಿದೆ ಅಂತ. ಬ್ರೀಡರು ಪ್ಲಸ್ ಫ್ಲೈಯರ್ ಐಶೇನು. ಅನಾರಿ ಅನ್ನೋದು ಒಂದು ಚುಕ್ಕೆನೂ ಕಾಣಲ್ಲ. ಇಲ್ಲಿ ಅಬ್ಸರ್ವ್ ಮಾಡಿ ನೀವು, ಅನಾರಿ ಅನ್ನೋದು ಒಂದು ಚುಕ್ಕೆನೂ ಕೊಡಲ್ಲ. ಟಾಪ್ ಕ್ಲಾಸ್ ಲೈನಲ್ಲಿ ಮಾಡಿಸಿರೋ ಅಕ್ಕಿ ಮಿಸ್ ಮಾಡ್ಕೊಂಬಿಡಿ. ಇದು ಲೈಫ್ ಲಾಂಗ್ ನೀವು ಒಂದು ಒಳ್ಳೆ ಗಂಡು ಥರ ಮನೇಲಿ ಇಟ್ಕೊಬೋದು. ಮೀಡಿಯಮ್ ಹೆಣ್ಣು ಒಂದು ಐದು ಗಂಟೆ ಆಡಿರೋ ಹೆಣ್ಣು ಹಾಕೊಂಡ್ರೂ ನಿಮಗೆ ಪಟ್ಟಗಳ ಪರ್ಫಾರ್ಮೆನ್ಸು ಒಂದು ಒಳ್ಳೆ ಲಾಂಗ್ ಟೈಮ್ ಬಂದ್ಬಿಡುತ್ತೆ. ರೇಗ್ದರಲ್ಲಿ ತಿರಾವಲ್ ಗಂಡಿದು.
ರಿಂಗ್ ನಂಬರ್ ಆರುನೂರ ಹದಿಮೂರು. ಫ್ರೆಂಡ್ಸ್, ಇದು ರೋಷನಲ್ಲಿ ತಿರಾವಲ್ ಗಂಡು. ಹೋದ ವರ್ಷ ಈ ಅಕ್ಕಿ ಬಂದ್ಬಿಟ್ಟು ನಾಲ್ಕೂವರೆ ಗಂಟೆ ಆಡಿರೋ ಅಕ್ಕಿ. ಅಕ್ಕಿ ನಿಂತಿರೋ ಶೇಪು, ಸ್ಟೈಲ್ ಇವೆಲ್ಲ ನೋಡ್ಕೊಳ್ಳಿ. ಪಟ್ಟಾಲ್ ಆಡಿದ್ದು. ಇವಾಗ ಎರಡು ದಸ್ತದ ಅಕ್ಕಿ. ಬಾಜಿ ಬಂದ್ಬಿಟ್ಟು ಮೂರಿಂದ ನಾಲ್ಕು ಬಾಜಿ ಮಾಡೋದು. ಪಲ್ಲ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಪಲ್ಲ ಹೋಗೋದು. ಈ ವರ್ಷ ಬಿಡ್ಕೊಳ್ಳೋಕ್ಕೆ ಒಂದು ಒಳ್ಳೆ ಅಕ್ಕಿ ಇದು. ರೋಷನಲ್ಲಿ ತಿರಾವಲ್ ಗಂಡು, ಒಂದು ಒಳ್ಳೆ ಲೈನಲ್ಲಿ ಮಾಡಿಸಿರೋ ಅಕ್ಕಿ. ನಿಮಗೆ ಕಮ್ಮಿ ಅಂದ್ರೂ ಒಂದು ಆರು ಗಂಟೆ, ಆರೂವರೆ ಗಂಟೆ ಮೇಲ್ ಬಂದ್ಬಿಡುತ್ತೆ ಟೈಮು. ಇಲ್ಲ ಅದಕ್ಕಿಂತ ಜಾಸ್ತಿನೂ ಬರ್ಬೋದು. ಮಿನಿಮಮ್ ಟೈಮ್ ಒಂದು ಆರು ಗಂಟೆ ಅನ್ನೋದು ಬಂದೇ ಬರುತ್ತೆ. ಅಕ್ಕಿ ನಿಂತಿರೋ ಶೇಪು, ಸ್ಟೈಲೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಅಗ್ಲ ಇದೆ, ಮೀಡಿಯಮ್ ಸೈಜ್ ಚೊಂಚು, ಗುಂಡದ ತಲೆ, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಹಕ್ಕಿ ಇದು. ನಮ್ಮ ಸಬ್ಸ್ಕ್ರೈಬರ್ಗೆ ಈ ಅಕ್ಕಿನ ಎರಡು ಸಾವಿರ ಕೊಡ್ತೀನಿ. ಸಬ್ಸ್ಕ್ರೈಬ್ ಮಾಡದೇ ಇರೋರಿಗೆ ಎರಡೂವರೆ ಸಾವಿರ ಕೊಡ್ತೀನಿ. ಫ್ರೆಂಡ್ಸ್, ಇವಾಗ ಏನು ರೋಷನ್ ತಿರೋ ಗಂಟು ತೋರಿಸ್ತೆ, ಬಾಲ ಶೇಪ್ ನೋಡ್ಕೊಳ್ಳಿ. ಚಡಿ ಬಾಲ ಬರುತ್ತೆ, ಸಿಂಗಲ್ ಟೇಲು, ಚುಪ್ತಿರಿ, ಉದ್ದಾತಿರಿ. ವೈಬ್ರೇಷನ್ ನೋಡ್ಬೋದು, ಮೀಡಿಯಮ್ ವೈಬ್ರೇಷನ್ನು. ಲೆಂತ್ ವೈಸು ಚೆನ್ನಾಗಿದೆ, ಅಗ್ಲ ಇದೆ. ಕಣ್ಣಲ್ಲಿ ಕ್ವಾಲಿಟೀಸ್ ನೋಡ್ಕೊಳ್ಳಿ ಫ್ರೆಂಡ್ಸ್. ಲೈಟಾಗಿ ಬಾದಾಮಿ ಶೇಡ್ ಕಣ್ಣಿರುತ್ತೆ. ಬ್ರೀಡರು ಪ್ಲಸ್ ಫ್ಲೈಯರೈಷನ್ನು ಟಾಪ್ ಕ್ಲಾಸ್ ಕ್ವಾಲಿಟೀಸಲ್ಲಿರುತ್ತೆ ಕಣ್ಣಲ್ಲಿ. ಬಿಡ್ಕೊಳ್ಳೋಕೆ ನಿಮ್ಗೆ ಒಂದು ಒಳ್ಳೆ ಅಕ್ಕಿ. ಒಂದು ಎರಡು ವರ್ಷ ಬಿಡ್ಕೊಂಡು ಆಮೇಲೆ ಒಂದು ಒಳ್ಳೆ ಎಣ್ಣೆ ಹಾಕ್ಕೊಂಡು ಜೊತೆ ಮಾಡ್ಕೊಂಡ್ರೂ ನಿಮಗೆ ಪಟ್ಟಾಗಳ ಪರ್ಫಾರ್ಮೆನ್ಸು ತುಂಬ ಚೆನ್ನಾಗಿ ಬರುತ್ತೆ. ರೋಷನಲ್ಲಿ ತಿರಾವಲ್ ಗಂಡು. ರಿಂಗ್ ನಂಬರ್ ಆರುನೂರ ತೊಂಬತ್ತೆಂಟು. ಫ್ರೆಂಡ್ಸ್, ನಿಮ್ಮ ಮನೇಲಿ ಹಕ್ಕಿಗಳಿಗೆ ಯಾವ್ದಾರು ಮೆಡಿಸಿನ್ ಬೇಕು ಅಂದರೆ, ಏನಾದ್ರು ಕಾಯಿಲೆ ಬಂದರೆ ನಿಮಗೆ ಮೆಡಿಸಿನ್ ಯಾವ್ದು ಯೂಸ್ ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂದರೆ, ಇದು ನಮ್ಮ ಚಾನಲಲ್ಲಿ ಈ ವಿಡಿಯೋ ಹಾಕಿದ್ದೀನಿ. ಮೆಡಿಸಿನ್ದು ಕಂಪ್ಲೀಟ್ ಡೀಟೇಲ್ ಆಗಿರುತ್ತೆ. ಯಾವ ಹಕ್ಕಿಗೆ ಏನು ಮೆಡಿಸಿನ್ ಹಾಕಬೇಕು, ಯಾವ ಕಾಯಿಲೆ ಬಂದಾಗ ಏನು ಮೆಡಿಸಿನ್ ಮಾಡಬೇಕು ಅಂತ. ವಿಡಿಯೋ ಮಿಸ್ ಮಾಡಬೇಡಿ. ನಮ್ಮ ಚಾನಲಲ್ಲಿದೆ. ನಿಮ್ಗೆ ಏನೇ ಮೆಡಿಸಿನ್ ಬೇಕಾದ್ರೂ ಈ ವಿಡಿಯೋನ ನೋಡಿ ಫ್ರೆಂಡ್ಸ್.